ನಮಸ್ಕಾರ. ಕ್ಷಮಾದಾನ ರಿಂಗ್ ರೋಡ್ ಶುಭಾ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಏನೋ ಅವ್ರಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಅಂತ ಕನ್ವಿಕ್ಷನ್ ಅಪ್ಹೆಲ್ಡ್ ಮಾಡಿದ್ರು, ಒಂದು ಚಿಕ್ಕ ವಿಂಡೋ ಅನ್ನು ಓಪನ್ ಮಾಡಿದೆ ಶುಭಾರವರಿಗೆ. ಏನಂತ, ನೀವು ನಿಮ್ಮ ರಾಜ್ಯದ ಗವರ್ನರ್ಗೆ ಕ್ಷಮಾದಾನಕ್ಕೆ ಅರ್ಜಿಯನ್ನ ಹಾಕೊಳ್ಳಿ ಅಂತ. ಈ ಅರ್ಜಿಯನ್ನ ಹಾಕೋದಿಕ್ಕೆ ಅವರಿಗೆ ಎಂಟು ವಾರಗಳ ಗಡುವನ್ನ ಕೂಡ ಕೊಡಲಾಗಿದೆ. ಅದೇ ರೀತಿ ಎಂಟು ವಾರಗಳ ಕಾಲ ಅವರನ್ನ ಬೇಲ್ನಲ್ಲಿ ಹೊರಗಡೆ ಕೂಡ ಬಿಟ್ಟಿದೆ. ಯಾರೇ ರೀತಿಯಾದಂತಹ ಅವರನ್ನ ಅರೆಸ್ಟ್ ಮಾಡೋ ಹಾಗಿಲ್ಲ ಅನ್ನೋದನ್ನ ಕೂಡ ಆರ್ಡರ್ ಪಾಸ್ ಮಾಡಿದೆ. ಹಾಗಾದ್ರೆ ಈ ಕ್ಷಮಾದಾನ ಏನು ಅಂತ ನೋಡೋದಾದ್ರೆ, ಆರ್ಟಿಕಲ್ ನೂರ ಅರವತ್ತೊಂದರ ಅಡಿಯಲ್ಲಿ ಆ ರಾಜ್ಯದ ಗವರ್ನರ್ಗಳಿಗೆ ಒಂದು ಅಧಿಕಾರವನ್ನ ನೀಡಿರ್ತಾರೆ. ಸುಪ್ರೀಂ ಕೋರ್ಟ್ ಇರ್ಬೋದು ಅಥವಾ ಸೆಷನ್ಸ್ ಕೋರ್ಟ್, ಡಿಸ್ಟ್ರಿಕ್ಟ್ ಕೋರ್ಟ್, ಇಲ್ಲಿ ಎಲ್ಲ ಅವ್ರಿಗೆ ಕನ್ವಿಕ್ಷನ್ ಅನ್ನ ಅಪ್ಹೆಲ್ಡ್ ಮಾಡಿದೆ. ಆದ್ರೆ ನಮ್ಮ ರಾಜ್ಯದ ಗವರ್ನರ್ ಅವರಿಗೆ ಈ ಒಂದು ಕನ್ವಿಕ್ಷನ್ ಅನ್ನ ಕಡಿಮೆಗೊಳಿಸುವಂತದ್ದು ಅಥವಾ ಕ್ಷಮಾದಾನವನ್ನ ನೀಡುವಂತ ಅಧಿಕಾರವನ್ನ ನಮ್ಮ ಭಾರತ ಸಂವಿಧಾನ ಗವರ್ನರ್ಗೆ ನೀಡಿದೆ. ಇಲ್ಲಿ ಎಂಟು ವಾರದ ಗಡುವಿನ ಒಳಗಡೆ ಶುಭಾರವರು ಒಂದು ಅರ್ಜಿಯನ್ನ ಸಲ್ಲಿಸ್ತಾರೆ. ಬರೀ ಶುಭಾರವರಿಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಮಾತ್ರ ಅಧಿಕಾರ ಇರೋದಿಲ್ಲ, ಬದಲಿಗೆ ಮೃತಪಟ್ಟಿರುವಂತಹ ವಿಕ್ಟಿಮ್ ಗಿರೀಶ್ ಯಾರಿದ್ದಾರೆ, ಅವರ ತಾಯಿ ಅಥವಾ ಅಕ್ಕ ತಂಗಿರು ಅವರು ಕೂಡ ಈ ಕ್ಷಮಾದಾನದ ಅರ್ಜಿಯನ್ನ ಮನ್ನಿಸಿ, ಇದನ್ನ ನೀವು ಅಲೋ ಮಾಡಬೇಡಿ ಅಂತ ಅವರು ಕೂಡ ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡ್ಬೋದು. ಎರಡೂ ಕಡೆಯ ಅಪ್ಲಿಕೇಶನ್ ಅಬ್ಜೆಕ್ಷನ್ ಅನ್ನ ನೋಡಿದ ನಂತರ ಗವರ್ನರ್ ಒಬ್ಬರೇ ಇದರ ನಿರ್ಧಾರವನ್ನ ತಗೊಳ್ಳೋದಿಲ್ಲ, ಬದಲಿಗೆ ಕ್ಯಾಬಿನೆಟ್ ಅಲ್ಲಿ ಈ ವಿಚಾರವನ್ನ ತಗೊಂಡು ಅಲ್ಲಿ ಮಿನಿಸ್ಟರ್ಸ್ ಒಪಿನಿಯನ್ ತಗೊಂಡು ಈದರ್ ಅವ್ರು ಕೊಟ್ಟಿರುವಂತ ಅರ್ಜಿಯನ್ನ ಒಪ್ಕೊಳ್ಬೋದು ಅಥವಾ ವಜಾವನ್ನ ಕೂಡ ಮಾಡ್ಬೋದು, ಅಥವಾ ತೀರ್ಮಾನ ಮಾಡೋಕೆ ಆಗದೆ ಇದ್ದಂತಹ ಪಕ್ಷದಲ್ಲಿ ಪ್ರೆಸಿಡೆಂಟ್ ಅವರಿಗೆ ಇದನ್ನ ಕಳಿಸ್ಕೊಡ್ಬೋದು. ಈ ಒಂದು ಪ್ರಾಸೆಸ್ ಅನ್ನೇ ನಾವು ಕ್ಷಮಾದಾನ ಅಂತ ಕರಿತೀವಿ, ಮರ್ಸಿ ಪಿಟಿಷನ್ ಅಂತ ಕೂಡ ಕರಿತೀವಿ. ಅದೇ ರೀತಿ ಏನಾದ್ರೂ ಬೇರೆ ಕೇಸಸ್ ಅಲ್ಲಿ ಡೈರೆಕ್ಟ್ ಆಗಿ ಪ್ರೆಸಿಡೆಂಟ್ಗೂ ಕೂಡ ಮರ್ಸಿ ಪಿಟಿಷನ್ ಅನ್ನ ಫೈಲ್ ಮಾಡುವಂತ ಅಧಿಕಾರ ಇರುತ್ತೆ. ಅಲ್ಲೂ ಕೂಡ ಆರ್ಟಿಕಲ್ ಎಪ್ಪತ್ತ ಎರಡರ ಅಡಿಯಲ್ಲಿ ಪ್ರೆಸಿಡೆಂಟ್ಗೂ ಕೂಡ ಈ ಒಂದು ಪಿಟಿಷನ್ ನೋಡುವಂತಹ ಅಧಿಕಾರವನ್ನು ಕೊಟ್ಟಿರ್ತಾರೆ. ನನ್ನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊಳ್ತಾ me signing off Manasa Vasudev. ಧನ್ಯವಾದ.